ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ಪದಗಳ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ಚೀಲ,
ಚೀಲ,
ವೀರ,
ವೀರ,
ನೀನು,
ನೀನು,
ಬೀಡು.
ಬೀಡು.
ಯಾಕೆ ಹಂಗೆ ಈ ಈ ಅನ್ಲತ್ತೀವಿ ಹೇಳ್ರಿ ನೋಡೋಣ. ಇಲ್ಲಿ ದೀರ್ಘದ, ಹೌದಾ? ಕೀಳು,
ಕೀಲು,
ಕರೀಮ,
ಕರೀಮ,
ದೀಪಾವಳಿ,
ದೀಪಾವಳಿ,
ಶೀಲ.
ಚೀಲ, ಶೀಲ, ಚೀಲ,
ಚೀಲ ಅಲ್ಲೋ, ಧೀರ,
ಧೀರ,
ನೀವು,
ನೀವು,
ಬೀದಿ,
ಬೀದಿ,
ಶೀಳು.
ಶೀಲು.
ಏನು ಹೇಳಪ್ಪ ಓದಿದು?
ಜೀವನ.
ವೆರಿ ಗುಡ್, ಜೀವನ.
ಜೀವನ.
ದಾರಿದೀಪ,
ದಾರಿದೀಪ,
ಕೀಲಿ,
ಕೀಲಿ,
ಪೀಪಿ,
ಪೀಪಿ,
ನೀಡು,
ನೀಡು,
ಶೀತ, ಗೀಳು,
ಶೀತ, ಗೀಳು,
ಬೀಳಗಿ,
ಬೀಳಗಿ,
ಟಿಪಾಯಿ,
ಟಿಪಾಯಿ,
ನೀಲಿ,
ನೀಲಿ,
ಭೀತಿ.
ಬೀಟಿ,
ಬೀಟಿ ಅಲ್ಲ, ಭೀತಿ,
ಬೀತಿ,
ಬೀಗ.
ಬೀಗ,
ಇದೇನು ಹೇಳಪ್ಪು?
ಕೀಟ.
ವೆರಿ ಗುಡ್, ಕೀಟ,
ಕೀಟ,
ಕೀರ,
ಖೀರ,
ಖೀ ಅಲ್ಲ, ಕೀರ, ಭೀಕರ,
ಖೀರ, ಭೀಕರ,
ಪೀಟರ,
ಪೀಟರ,
ಮೀನ,
ಮೀನ,
ನೀತಿ,
ನೀತಿ,
ಬೀಜ,
ಬೀಜ,
ವೀಣಾ, ಬೀಸು,
ವೀಣಾ, ಬೀಸು,
ಸಮೀಪ,
ಸಮೀಪ,
ಸತೀಶ.
ಸತೀಶ.
ಇದೇನು ಹೇಳು?
ಸೀನ.
ವೆರಿ ಗುಡ್, ಸೀನ,
ಸೀನ,
ರೀತಿ.
ರೀತಿ.
ಇದು ಹೇಳು.
ಭೀಮ,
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 ಸೀಮಾ,
ಸೀಮಾ,
ಬೀಳು,
ಬೀಳು,
ಮೀಸಲು,
ಮೀಸಲು,
ಶರೀರ,
ಶರೀರ,
ಸೀತಾ.
ಶೀತ.
ನೀರು.
ನೀರು.
ಲೀಲಾ.
ನೀಲ.
ದೀಪ.
ದೀಪ.
ತೀರ.
ತೀರ.
ರಹೀಮ.
ರಹೀಮ.
ಗೀಜಗ.
ಗೀಜಗ.
ಗೀತ.
ಗೀತ.
ಹೀರು.
ಹೀರು.
ಜೀತ.
ಜೀತ.
ಗೀತಾ.
ಗೀತಾ.
ಬೀರ.
ಬೀರ.
ಏನಿದು?
ಕಿರೀಟ.
ತ.
ಕಿರೀಟ್.
ಕಿರೀಟ.
ಕಿರೀಟ.
ಚೀರಾಟ.
ಚೀರಾಟ.